ಈ ದಿನ ಹುಣ್ಣಿಮೆಯ ರಾತ್ರಿ, ಹುಣ್ಣಿಮೆ ರಾತ್ರಿಯನ್ನು ಅನುಭವಿಸಬೇಕು ಅಂತೇಳಿದರೆ ನಮ್ಮ ವಾಸ್ತುಶಿಲ್ಪಿಗಳು ಕಟ್ಟಿರ್ತಕ್ಕಂಥ ಹಳೆಯ ದೇವಸ್ಥಾನಗಳಲ್ಲಿ ನೀವು ಕಳೆದರೆ ಅವರ ವಾಸ್ತುಶಿಲ್ಪಿ, ಅವರ ವೈಭವವನ್ನು ನೀವು ನೋಡಿ ಆಸ್ವಾದಿಸಬಹುದು. ನಾನು ಈ ದಿನ ನಮ್ಮ ಹುಬ್ಬಳ್ಳಿಯ ಅಮರಗೋಳದಲ್ಲಿ ಕೇಶವ ಮತ್ತು ಭೈರವ ದೇವಸ್ಥಾನವನ್ನು ವೀಕ್ಷಿಸಲು ಬಂದಿದ್ದೆ ಬೆಳದಿಂಗಳಲ್ಲಿ. ಆಹಾ, ಆ ದೃಶ್ಯ ಬಹಳ ಅದ್ಭುತವಾಗಿತ್ತು. ಇದನ್ನು 11 ಮತ್ತು 12ನೇ ಶತಮಾನದಲ್ಲಿ ಕಟ್ಟಿರ್ತಕ್ಕಂಥ ಒಂದು ಶಿಲ್ಪಿ ದೊರೆತಿದೆ. ಇದರ ವಿಶೇಷ ಏನಂತ ಹೇಳಿದರೆ, ಇದರ ಪೂರ್ವಾಭಿಮುಖ ಹಾಗೂ ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ಒಂದು ಸುಂದರವಾದ ದೇವಸ್ಥಾನ ಇದಿದೆ. ಈ ಬೆಳದಿಂಗಳಲ್ಲಿ ನೀವು ಇದನ್ನು ನೋಡಬಹುದು. ಇಲ್ಲಿಯ ವಿಶೇಷ ಏನೆಂದರೆ, ಒಂದು ದೊಡ್ಡ ಪ್ರಾಂಗಣವಿದೆ ಹಾಗೂ ಇದು ಕೇಶವ ಹಾಗೂ ಭೈರವ ದೇವರ ಮಂದಿರವಾಗಿದೆ. ನಾವು ನಮ್ಮ ನಮ್ಮ ಊರುಗಳಲ್ಲಿರ್ತಕ್ಕಂಥ ವಿಶೇಷವಾದ ಹೆರಿಟೇಜ್ ಸ್ಥಳಗಳನ್ನು ನೋಡಿಯೇ ಇರುವುದಿಲ್ಲ. ನೋಡಿ, ಇದು ಸಿಂಹಳದ ವಾಸ್ತುಶಿಲ್ಪಿ, ಚೋಳರ ಕಾಲದ ವಾಸ್ತುಶಿಲ್ಪಿ ಇರುತ್ತದೆ. ಇಲ್ಲಿ ಪ್ರತಿಯೊಂದು ಕೆತ್ತನೆಯು ವಿಶೇಷವಾಗಿ ಇದೆ. ನೋಡಿ, ಈ ಕಂಬಗಳ ಕೆತ್ತನೆ ಎಷ್ಟು ಸುಂದರವಾಗಿದೆ. ನೀವು ಇಲ್ಲಿ ನೋಡಬಹುದು, ಪೂರ್ವಾಭಿಮುಖ ಹಾಗೂ ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ಎರಡು ದೇವಸ್ಥಾನಗಳು ಇದ್ದಾವೆ ಇಲ್ಲಿ, ಕೇಶವ ಮತ್ತು ಭೈರವ ದೇವಸ್ಥಾನಗಳು.
ನಾವು ಕೇವಲ ಮೊಬೈಲ್ಗಳಲ್ಲಿ ಯಾರೋ ಮಾಡಿರ್ತಕ್ಕಂಥ ಟಿಕ್ ಟಾಕ್ಗಳನ್ನು ನೋಡಿಬಿಟ್ಟು ನಮ್ಮ ಸಮಯವನ್ನು ಕಳೀತಾ ಇರ್ತೇವೆ. ಜೀವನದಲ್ಲಿ ನೋಡುವ, ಮಾಡುವ, ಕಲಿಯುವ ಬಹಳಷ್ಟು ವಿಷಯಗಳಿದ್ದಾವೆ. ಆದರೆ ಯಾರೋ ಮಾಡಿರ್ತಕ್ಕಂಥ ಕೆಲವು ಟಿಕ್ ಟಾಕ್ಗಳನ್ನು ನೋಡಿಬಿಟ್ಟು ಅದರಲ್ಲಿ ನಾವು ಕಾಮೆಂಟ್ಗಳನ್ನು ಹಾಕಿ ನಮ್ಮ ಸಮಯವನ್ನು ವೃಥಾ ಮಾಡಿಕೊಳ್ಳುತ್ತೇವೆ. ಇದು ನೋಡಿ ಎಷ್ಟು ಸುಂದರವಾಗಿದೆ. ಇಲ್ಲಿಯ ವಾಸ್ತುಶಿಲ್ಪಿ 1200 ವರ್ಷಗಳಾದರೂ ಕೂಡ ಈ ಬೆಳದಿಂಗಳಲ್ಲಿ ಎಷ್ಟು ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಇದರ ಗೋಪುರ ಕೂಡ. ನೀವು ಬಹಳಷ್ಟು ದೇವಸ್ಥಾನಗಳ ವಿಡಿಯೋಗಳನ್ನು ನೋಡಿರಬಹುದು, ಆದರೆ ಇದರ ವಿಶೇಷತೆಯೇ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ಆಗಿನ ವಾಸ್ತುಶಿಲ್ಪಿಗಳು ಎಷ್ಟೆಲ್ಲ ತಾವು ದೂರದೃಷ್ಟಿಯನ್ನು ಇಟ್ಟುಕೊಂಡು ಇಂಜಿನಿಯರಿಂಗ್ಗಳನ್ನು ಮೀರಿಸಿ ಮಾಡಿರ್ತಕ್ಕಂಥ ಒಂದು ಸುಂದರ ವಾಸ್ತುಶಿಲ್ಪಿಯನ್ನು ನೋಡುವುದು ಬಿಟ್ಟು ಕೇವಲ ಮೊಬೈಲ್ಗಳಲ್ಲಿ ನಮ್ಮ ತಲೆಯನ್ನು ಇಟ್ಟುಬಿಟ್ಟು ಯಾವುದೇ ಉಪಯೋಗಕ್ಕೆ ಬಾರದ ವಿಷಯಗಳನ್ನು ಅಭ್ಯಾಸ ಮಾಡಿ ಪ್ರಾಕ್ಟಿಕಲ್ ಆಗಿ ನಾವು ಯಾವುದೇ ಒಂದು ವಿಷಯವನ್ನು ಅಭ್ಯಾಸ ಮಾಡದೆ ಕೇವಲ ಪುಸ್ತಕಗಳ ಹುಳುಗಳಾಗಿಬಿಟ್ಟು ನಾವು ಯಾವುದೇ ಪ್ರಾಕ್ಟಿಕಾಲಿಟಿಯನ್ನು ಕಳೆದುಕೊಂಡು ಬಿಟ್ಟಿದ್ದೇವೆ. ಜೀವನದಲ್ಲಿ ಯಾವುದೇ ಆಗಲಿ ಪ್ರಶ್ನೆ ಮಾಡದೆ ನಾವು ಅಭ್ಯಾಸನೇ ಮಾಡಬಾರದು. ಆಗ ಆ ಒಂದು ಜೀವನಕ್ಕೆ ಅರ್ಥವಿರುತ್ತದೆ. ನಾವು ಪ್ರಶ್ನಾತೀತವಾಗಿ ಬದುಕಿದರೆ ಜೀವನ ಬದುಕಿ ಕೂಡ ವ್ಯರ್ಥ ಆಗುತ್ತದೆ. ಇದು ನಮ್ಮ ವೈಭವದ ಇತಿಹಾಸ. ಈ ಇತಿಹಾಸವನ್ನು ನಾವು ಉಳಿಸಿ ಬೆಳೆಸಿ ನಮ್ಮ ಮುಂದಿನ ಜನಾಂಗಕ್ಕೆ ಕೊಟ್ಟು ಹೋಗುವುದು ನಮ್ಮ ಒಂದು ಆದ್ಯ ಕರ್ತವ್ಯವಾಗುತ್ತದೆ. ಅದು ಬಿಟ್ಟು ಕೇವಲ ಯಾರೋ ಹೇಳಿದ್ದನ್ನು ಕೇಳಿ, ಯಾರಿಗೋ ತೋಚಿದ್ದನ್ನು ನಾವು ಅನುಸರಿಸಿ, ನಮಗೆ ತೋಚಲಾರದ ವಿಷಯಗಳನ್ನು ನಾವು ಅನುಚರಣೆ ಮಾಡಿ ನಮ್ಮತನವನ್ನು ನಾವು ಕಳೆದುಕೊಂಡು ನಮ್ಮ ಒಂದು ಜೀವನವನ್ನೇ ವ್ಯರ್ಥ ಮಾಡಿಕೊಂಡಿದ್ದೇವೆ. ಈ ದೇವಾಲಯ ವಿಶೇಷವಾಗಿ ಕಟ್ಟಿರ್ತಕ್ಕಂಥ ದೇವಾಲಯ. ಇದರಲ್ಲಿ ನೀವು ವಾಸ್ತುಶಿಲ್ಪಿಯನ್ನು ನೋಡಿದರೆ ಬಹಳ ವಂಡರ್ಫುಲ್ ಆಗುತ್ತೀವಿ. ನೋಡಿ, ಬನ್ನಿ, ಬಂದು ನೋಡಿ, ಆಸ್ವಾದಿಸಿ. ಇದು ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿದೆ. ಆದ್ದರಿಂದ ಇದನ್ನು ಉಳಿಸುವುದು ನಮ್ಮ ಒಂದು ಆದ್ಯ ಕರ್ತವ್ಯವಾಗುತ್ತದೆ. ಇದನ್ನು ನೋಡಿ ಬೆಳದಿಂಗಳಲ್ಲಿ ಅನುಭವಿಸಿದರೆ ಅದರ ಮಜವೇ ಬೇರೆಯಾಗಿರುತ್ತದೆ. ಈ ದೇವಸ್ಥಾನ ವಿಶೇಷವಾಗಿ ಮರಳುಗಲ್ಲಿನಿಂದ ಮಾಡಿರ್ತಕ್ಕಂಥ ದೇವಸ್ಥಾನವಾಗಿದೆ. ಮರಳುಗಲ್ಲು ನಿಮಗೆ ಬಹಳ ಕಡಿಮೆ ಸಿಗುತ್ತದೆ. ಮರಳುಗಲ್ಲಿನ ವಿಶೇಷ ಏನಂತ ಹೇಳಿದರೆ, ಮರಳಿನಿಂದ ಸೃಷ್ಟಿಯಾಗಿರ್ತಕ್ಕಂಥ ಕಲ್ಲುಗಳಿಂದ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಇದು ಇದರ ವಿಶೇಷತೆ. ಇಂಥ ದೇವಸ್ಥಾನಗಳನ್ನು ನೀವು ನಮ್ಮ ಕುಂದಗೋಳಿನಲ್ಲಿ ಕೂಡ ನೋಡಬಹುದು. ಕುಂದಗೋಳಲ್ಲಿ ಕೂಡ 1200ರಿಂದ 1300 ವರ್ಷದ ಹಿಂದಿನ ದೇವಸ್ಥಾನ ಇದೆ. ಇಲ್ಲಿ ನೋಡಿ, ಇದು ಪೂರ್ವಾಭಿಮುಖ ಹಾಗೂ ಇದು ದಕ್ಷಿಣಾಭಿಮುಖ. ನೋಡಿ, ಈ ಪ್ರಾಂಗಣ ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ದೇವಸ್ಥಾನದ ಪ್ರಾಂಗಣ ಇಲ್ಲಿಂದ ಇರುತ್ತದೆ. ಪೂರ್ವಾಭಿಮುಖವಾಗಿರ್ತಕ್ಕಂಥ ಪ್ರಾಂಗಣ ಈ ದೇವಸ್ಥಾನದ ಪ್ರಾಂಗಣ ಇಲ್ಲಿದೆ. ಸೊ ಇದರಿಂದ ನಮಗೆ ಅರ್ಥವಾಗುವುದು ಏನೆಂದರೆ, ವಾಸ್ತುಶಿಲ್ಪಿ ವಾಸ್ತು ಪ್ರಕಾರ ನಾವು ಮನೆಗಳನ್ನು ಕಟ್ಟುತ್ತೇವೆ ಎನ್ನುತ್ತೇವೆ. ಆಗಿನ ಕಾಲದಲ್ಲಿ ಇವರು ಪೂರ್ವಾಭಿಮುಖ ಹಾಗೂ ದಕ್ಷಿಣಾಭಿಮುಖವಾಗಿ ಕಟ್ಟಿರ್ತಕ್ಕಂಥ ದೇವಸ್ಥಾನಗಳ ವಿಶೇಷತೆ ನೋಡಿದರೆ, ವಾಸ್ತುಶಾಸ್ತ್ರ ಇದೆಯೇ? ವಾಸ್ತುಶಾಸ್ತ್ರದಿಂದ ನಾವು ಏನಾದರೂ ಕಲಿಯುವುದಿದೆಯೇ? ಅಥವಾ ಇವರ ಒಂದು ಕಟ್ಟಡಗಳ ಒಂದು ಸುಂದರತೆಯನ್ನು ನೋಡಿದ ಮೇಲೆ ನಾವು ಹಲವಾರು ವಿಷಯಗಳಲ್ಲಿ ಪ್ರಶ್ನೆ ಮಾಡಿಕೊಳ್ಳುವುದನ್ನು ನಾವು ಕಲಿಯಬೇಕು. ಬನ್ನಿ, ಒಂದು ಸಾರಿ ಬಂದುಬಿಟ್ಟು ಈ ಒಂದು ಸ್ಥಳವನ್ನು ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡದವರು ಬಂದು ನೋಡಿ ಅನುಭವಿಸಿದರೆ ನೋಡಿ, ಇವರ ಛಾವಣಿ 1200ರಿಂದ 1400 ವರ್ಷಗಳಾಗಿದ್ದಾವೆ. ಆದರೆ ಕೂಡ ಎಲ್ಲಿ ಕೂಡ ಲೀಕೇಜ್ ಇಲ್ಲ. ಈ ಬೆಳದಿಂಗಳಲ್ಲಿ ನೋಡಿದ್ರೆ ಆಹಾ, ಬಹಳ ಸುಂದರವಾಗಿ ಇರುತ್ತದೆ. ಧನ್ಯವಾದಗಳು. ಎಂದಾದರೂ ಬೆಳದಿಂಗಳಲ್ಲಿ ವಾಕಿಂಗ್ ಮಾಡಿದ್ದೀರಾ? ಮಾಡಿ ನೋಡಿ ಸ್ವಾಮಿ. ಆಹಾ, ನೀವು ಎಷ್ಟೇ ಲೈಟ್ಗಳು ಹಾಕಿದರೂ ಕೂಡ ಈ ಒಂದು ಸಂತೋಷ, ಈ ಒಂದು ಸೌಂದರ್ಯ ಅನುಭವಿಸೋದಕ್ಕೆ ಸಾಧ್ಯನೇ ಇಲ್ಲ.